ಮಕರ ರಾಶಿ ಮಾತಾಡಿದ್ವಾ?
ಮಕರ ರಾಶಿ ಮಾತಾಡಬೇಕು.
ಮಕರ ರಾಶಿ ಬಗ್ಗೆ ಮಾತಾಡ್ತಾ ಹೋಗ್ತೀವಿ. ಮಕರ ರಾಶಿ ಹೇಗಿದೆ ಹೇಳಿ ಮೇಡಮ್ ಅವರೇ.
ಮಕರ ರಾಶಿ ಅವರಿಗೆ ಈ ವರ್ಷ ಅನ್ನೋದಕ್ಕಿಂತ ಜನವರಿ ಓಕೆ, ಆದರೆ ಈ ಫೆಬ್ರವರಿಯಿಂದ ತುಂಬಾ ಟೈಮು ಕೆಟ್ಟದಾಗಿದೆ. ಶತ್ರುಗಳು ಜಾಸ್ತಿ ಆಗ್ತಾ ಹೋಗ್ತಾರೆ ಮಕರ ರಾಶಿಯವರಿಗೆ. ಮತ್ತು ತುಂಬ ಮಿತ್ರಗಳೇ ಶತ್ರುರಾಗ್ತಾ ಹೋಗ್ತಾರೆ. ಮತ್ತು ವರ್ಕರ್ಸು ಅವ್ರ ಕೆಳಗಡೆ ಕೆಲಸ ಮಾಡೋರಿಂದ ತುಂಬ ಪ್ರಾಬ್ಲಮ್ಮು, ತುಂಬ ತೊಂದರೆಯನ್ನು ಅನುಭವಿಸ್ಬೇಕಾಗುತ್ತೆ ಮಕರ ರಾಶಿಯವರು. ಇದರಲ್ಲಿ ತುಂಬ ಕೇರ್ಫುಲ್ ಆಗಿರಬೇಕು. ಮತ್ತು ಮಕರ ರಾಶಿಯವರಿಗೆ ನೋಡಿ, ಮಕರ ರಾಶಿಯ ರಾಶಿಯಾಧಿಪತಿ ಶನಿ ಬಂದು ಮೂರನೇ ಮನೇಲಿದ್ದು, ಮತ್ತು ಕುಟುಂಬದಲ್ಲೂ ಕೂಡ ಎರಡನೇ ಮನೆಯಲ್ಲಿ ರಾಹು ಇರ್ತಾರೆ. ಜೊತೆ ಜೊತೆಗೆ ಎಲ್ಲ ಗ್ರಹಗಳು ಒಟ್ಟಿಗೆ ಆಗ್ತಾರೆ. ಯಾಕಂದರೆ ಆಲ್ರೆಡಿ ಇವ್ರಿಗೆ ಗುರು ಕೂಡ ಇವ್ರಿಗೆ ಸಪೋರ್ಟ್ ಇಲ್ಲ, ಗುರು ಕೂಡ ಆರನೇ ಮನೆಯಲ್ಲಿರ್ತಾರೆ. ಹಾಗಾಗಿ ಮಕರ ರಾಶಿಯವರು ತುಂಬ ಪ್ರಾಬ್ಲಮ್ನ ನೋಡಬೇಕಾಗುತ್ತೆ. ಅದರಲ್ಲೂ ಯಾರಾದರೂ ಸ್ಕೂಲ್ ನಡೆಸ್ತಾ ಇದ್ದರೆ ಅಥವಾ ಟೀಚಿಂಗ್ ಪ್ರೊಫೆಷ್ನಲ್ ಇದ್ದರೆ ಅವ್ರಿಗಂತೂ ತುಂಬ ಹೇಳ್ತೀರದ ಒಂದು ಕಷ್ಟ ನಷ್ಟಗಳನ್ನ ನೋಡಬೇಕಾಗತ್ತೆ. ಮತ್ತು ಈ ದೇವಸ್ಥಾನ ಅಂತ ಏನಾದರೂ ಮಾಡಿದರೆ, ದೇವಸ್ಥಾನಗಳು, ಗುರುಕುಲಗಳು ಈ ಥರದ್ರಲ್ಲಿ ಏನಾದರೂ ಅವರು ಭಾಗಿಯಾಗಿದ್ದರೆ ಅಲ್ಲೂ ಕೂಡ ಯಾವುದಾದ್ರೂ ಒಂದು ಕೆಟ್ಟ ಹೆಸರನ್ನು ತಗೊಳ್ಬೇಕಾಗತ್ತೆ ಮಕರ ರಾಶಿಯವರು.
ಮಕರ ರಾಶಿಯವರು ತುಂಬ ಕೇರ್ಫುಲ್ ಇರಬೇಕು ಅಂತ ಮೀತಾ ಮೇಡಮ್ ಹೇಳಿದ್ದಾರೆ. ಖಂಡಿತ ಕೂಡ ಮಕರ ರಾಶಿ ಬಗ್ಗೆ ಸಾಕಷ್ಟು ಮಾಹಿತಿನ ನೋಡೋಣ. ಮಕರ ರಾಶಿ ಹಂಗಾರೆ ಎಷ್ಟು ಈ ತಿಂಗಳು ತುಂಬ, ಜನವರಿ ತಿಂಗಳು ತುಂಬ ಡೇಂಜರು.
ಹೌದು, ಜನವರಿ ತಿಂಗಳಲ್ಲಿ ತುಂಬ ಡೇಂಜರ್ ಆಗಿರ್ತಾರೆ ಇವರು. ಫೆಬ್ರವರಿ ನಂತರ, ಯಾಕಂದರೆ ಜನವರಿ ತಿಂಗಳು
ಅಲ್ಲಿ ನೋಡಿ 150 ದಿವಸ ಚೆನ್ನಾಗಿದೆ. ಅದಾದಮೇಲೆ
ಅದಾದಮೇಲೆ ತುಂಬ ತುಂಬ ಟೈಮ್ ಚೆನ್ನಾಗಿದೆ ಇವರಿಗೆ. ಅದಾದ ನಂತರ
ಮಕರ ರಾಶಿಯವರು ಜನವರಿಲಿ ಮಾತ್ರ ಟೈಮ್ ಚೆನ್ನಾಗೈತೆ. ಅದಾದಮೇಲೆ ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ ಎಲ್ಲ ಸೂಪರು,
ಸೂಪರು. ಅದರಲ್ಲೂ ಗುರು ಬದಲಾವಣೆ ಆದಮೇಲಂತೂ ತುಂಬ ಚೆನ್ನಾಗಿರ್ತಾರೆ ಮಕರ ರಾಶಿಯವರು.
ತುಂಬ ಚೆನ್ನಾಗಿರ್ತಾರೆ, ಅದ್ಭುತ ಅಂತ ಹೇಳ್ತಾರೆ.
ಹೌದು ಹೌದು ಹೌದು.
ಮಕರ ರಾಶಿಯವರಿಗೆ ಒಂದು ತಿಂಗಳು ಟೈಮ್ ಕೆಟ್ಟೈತೆ, 150 ದಿವಸ ನಿಮ್ಮ ಟೈಮ್ ಚೆನ್ನಾಗಿದೆ. ಮಕರ ರಾಶಿಯವರು ಜನವರಿ ತಿಂಗಳು ಫೆಬ್ರವರಿ 20ನೇ ತಾರೀಕುವರೆಗೆ ಹುಷಾರಾಗಿರಿ. ಅದಾದಮೇಲೆ ನಿಮ್ಮ ಪ್ರಾಬ್ಲಮಿಂದ ನೀವು ಆಚೆ ಬರ್ತಾರೆ, ಎದುರುಬಿಡಿ. ಇವ್ರು ಏನು ಪರಿಹಾರ ಮಾಡ್ಕೋಬೇಕು?
ಮಕರ ರಾಶಿಯವರು ಮುಖ್ಯವಾಗಿ ನೋಡಿ, ಇವ್ರಿಗೆ ಇವರ ರಾಶಿಯಾಧಿಪತಿ ಶನಿ ಆಗಿರೋದ್ರಿಂದ ಶನಿಗೆ ಸಂಬಂಧಪಟ್ಟಂಥ ಒಂದು ಸ್ಟೋನನ್ನು ಇವರು ಮನೆಯಲ್ಲಿ ಇಟ್ಕೊಂಡ್ರೆ ತುಂಬ ಪಾಸಿಟಿವ್, ತುಂಬ ಅದೃಷ್ಟ ಬರುತ್ತೆ. ಅದ್ರ ಜೊತೆಗೆ ಇವರು ಇವಾಗ ಗುರುನು ಚೇಂಜ್ ಆಗ್ತಿರ್ತಾನೆ. ಗುರುಗ್ರಹದ ಒಂದು ಸ್ಟೋನ್ ಆಗಿರ್ಬೋದು, ಒಂದು ಬ್ರೇಸ್ಲೆಟ್ ಆಗಿರ್ಬೋದು, ಇವರು ಯೂಸ್ ಮಾಡಿದ್ರೆ ಇವರಿಗೆ ತುಂಬ ಲಾಭವನ್ನು ಕೂಡ ಕೊಡ್ತಾನೆ. ಯಾವಾಗಲೂ ಗುರುಬಲ ಜಾಸ್ತಿ ಇರುತ್ತೆ. ಅಂದರೆ ಅದೃಷ್ಟ, ಇವ್ರು ಏನೇ ಕೆಲಸ ಕಾರ್ಯ ಮಾಡಿದ್ರು ಅದರಲ್ಲಿ ಇವರು ಅದೃಷ್ಟವನ್ನು ನೋಡ್ತಾ ಹೋಗ್ತಾರೆ.